ಮನುಷ್ಯ ಅನ್ನೋನು ಸೋಷಲ್ ಅನಿಮಲ್. ನಮ್ಗೆಲ್ಲರಿಗೂ ಪ್ರೀತಿ ಅನ್ನೋದು ಎಸೆನ್ಷಿಯಲ್. ನಾವು ಹೇಗೆ ಊಟ, ನಿದ್ರೆ ಎಲ್ಲ ನಮಗೆ ಮುಖ್ಯನೋ ಹಾಗೆ ಪ್ರೀತಿ ಕೂಡ ಮುಖ್ಯ. ಯಾವಾಗ ನಮಗೆ ಸಿಗ್ಬೇಕಾಗದೇ ಇರೋ ಪ್ರೀತಿ ಸಿಗದೆ ಹೋಗುತ್ತೋ ಆಗ ನಾವು ನಿರಾಶೆಗೊಳಗಾಗ್ತೀವಿ, ಆಂಗ್ಸೈಟಿಗೊಳಗಾಗ್ತೀವಿ, ಅಥವಾ ಕುಡಿಯೋದನ್ನು ಕಲಿತೀವಿ, ಡ್ರಗ್ಸ್ ಮಾಡೋದನ್ನು ಕಲಿತೀವಿ, ಮತ್ತೊಂದು ಮದ ಮಗದೊಂದು ಚಟಕ್ಕೆ ಒಳಗಾಗ್ತೀವಿ. ಆದರೆ ಈ ಸೆಲ್ಫ್ ಸಬಟೇಜಿಂಗ್ ಯಾಕೆ ಮಾಡ್ತೀವಿ, ನಮ್ಮನ್ನು ನಾವು ಯಾಕೆ ಡ್ಯಾಮೇಜ್ ಮಾಡ್ಕೋತಾ ಹೋಗ್ತೀವಿ, ಇದನ್ನು ಯಾಕೆ ಗ್ರೇಸ್ಫುಲ್ ಆಗಿ ಹ್ಯಾಂಡಲ್ ಮಾಡಲ್ಲ? ನೋಡಿ, ಅವರ ಮನಸ್ಸಲ್ಲಿ ಏನಿರುತ್ತೋ ಅದು ವ್ಯಕ್ತಪಡಿಸ್ತಾ ಇರ್ತಾರೆ. ಹಾಗಾಗಿ ಯಾರೋ ಒಬ್ರು ನಿಮ್ಮ ರೀತಿಯಲ್ಲಿ ನಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನು ನೀವು ಹಾರ್ಮ್ ಮಾಡ್ಕೊಳಕ್ ಹೋಗ್ಬೇಡಿ, ನಿಮ್ಮನ್ನು ನೀವು ಡ್ಯಾಮೇಜ್ ಮಾಡ್ಕೊಳಕ್ ಹೋಗ್ಬೇಡಿ. ಅಯ್ಯೋ ನಾನೇ ಸರಿಗಿಲ್ವೇನೋ, ಅದಕ್ಕೆ ನನ್ನ ಜೊತೆ ಎಲ್ಲರೂ ಹಿಂಗಾಡ್ತಾರೆ ಅಂತ. ನೋಡಿ, ಒಂದು ಆರೆಂಜನ್ನು ತಗೊಂಡು ಅದನ್ನು ಜೋರಾಗಿ ಹಿಚಕಿದ್ರೆ ಆ ಆರೆಂಜ್ ಜ್ಯೂಸ್ ಬರುತ್ತೆ, ಆಪಲ್ ಜ್ಯೂಸ್ ಬರುತ್ತಾ? ಇಲ್ಲ ಅಲ್ವಾ? ಹಾಗೆ ನನ್ನ ಮನಸ್ಸಲ್ಲಿ ಏನಿರುತ್ತೋ ಅದನ್ನು ಆಚೆ ಬರ್ತಾ ಇರುತ್ತೆ. ನಾನು ನನ್ನ ಜೊತೆ ಎಂಥ ರಿಲೇಷನ್ಶಿಪ್ಪಲ್ಲಿ ಇರ್ತೀನೋ ಅದು ನನ್ನ ಪ್ರತಿ ಸುತ್ತಮುತ್ತ ಇರ್ತಕ್ಕಂಥ ವಾತಾವರಣದಲ್ಲಿ ಆಗಿರ್ಬೋದು, ನನ್ನ ಗಂಡನ ಜೊತೆ ಆಗಿರ್ಬೋದು, ನನ್ನ ಮಕ್ಕಳ ಜೊತೆ ಆಗಿರ್ಬೋದು, ನನ್ನ ತಂದೆ ತಾಯಿ ಜೊತೆ ಆಗಿರ್ಬೋದು, ಈ ರಿಲೇಷನ್ಶಿಪ್ಪನ್ನು ನಾನು ತೋರಿಸ್ತಾ ಹೋಗ್ತೀನಿ. ನಿಮ್ಮ ರೀತಿಯಲ್ಲಿ ಅವ್ರು ನಡ್ಕೋತಾ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಪ್ರಾಬ್ಲಮ್ ಇದೆ ಹೊರತು ನಿಮಗೆ ಪ್ರಾಬ್ಲಮ್ ಅಲ್ಲ.